ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ಕಳೆದ ಒಂದು ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳ ಕುರಿತು ಚರ್ಚೆಯನ್ನು ಮಾಡಿದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ TETಗೆ ಪೂರಕವಾದಂಥ ಮಾಹಿತಿ ಅಂದ್ಕೊಳ್ಳಿ. ಸೊ ಮುಂದುವರೆದ ಭಾಗವಾಗಿ ನಾನಿಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಸಿದ್ಧಾಂತಗಳು ಮತ್ತು ಅದರ ಪ್ರತಿಪಾದಕರ ಕುರಿತು ಚರ್ಚೆಯನ್ನು ಮಾಡ್ತಿದ್ದೇನೆ. ಸೊ ಇಂಪಾರ್ಟೆಂಟ್ ಆದಂಥ ತರಗತಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಈ ಒಂದು ಸೆಷನ್ನಿನ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಮೊದಲೇ ಸಿದ್ಧಾಂತ ಬಂದ್ಬಿಟ್ಟು ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ. ಇದನ್ನು ಮಂಡಿಸಿದವರು ಥಾರ್ನ್ಡೈಕ್, ಮೂಲತಃ ಅಮೆರಿಕಾ ದೇಶದವರು. ಪ್ರಯತ್ನ ದೋಷ ಕಲಿಕಾ ಸಿದ್ಧಾಂತ ಇದನ್ನ ಮಂಡಿಸಿದವರು ಯಾರಂತಂದ್ರೆ ಥಾರ್ನ್ಡೈಕ್. ಸೊ ಮೂಲತಃ ಅಮೆರಿಕಾ ದೇಶದವರಾಗಿರ್ತಾರೆ. ಅದೇ ರೀತಿಯಾಗಿ ಒಳನೋಟ ಕಲಿಕಾ ಸಿದ್ಧಾಂತ ಇದನ್ನ ಪ್ರತಿಪಾದಿಸಿದವರು ಯಾರಂತಂದ್ರೆ ಗೆಸ್ಟಾಲ್ ಪಂಥದವರು. ಸೊ ಮೂಲತಃ ಜರ್ಮನ್ ದೇಶದವರು. ಅದೇ ರೀತಿಯಾಗಿ ವರ್ತ್ ಮೇಯರ್ ಇರ್ಬೋದು, ಕೋಲ್ಹರ್, ಕಾರ್ಟ್, ಕ್ಯಾಂಪ್ ಲೇನಿನ್ ಅನ್ನೋರು ಕೂಡ ಈ ಒಂದು ಸಿದ್ಧಾಂತದ ಪ್ರವರ್ತಕರಾಗಿರ್ತಾರೆ. ಸೊ ಒಳನೋಟ ಕಲಿಕಾ ಸಿದ್ಧಾಂತ ಗೆಸ್ಟಾಲ್ ಪಂಥದವರು ಪ್ರತಿಪಾದಿಸಿದಂಥ ಒಂದು ಸಿದ್ಧಾಂತವಾಗಿದೆ. ನೆಕ್ಸ್ಟ್ ಸಿದ್ಧಾಂತ ಬರುತ್ತೆ ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತ. ಇದು ಫೆಡ್ರಿಕ್ ಸ್ಕಿನ್ನರ್ ಅವರು ಪ್ರತಿಪಾದಿಸಿದಂತಹ ಒಂದು ಸಿದ್ಧಾಂತ, ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತ. ಕಳೆದ ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ಸೊ ಗಮನಿಸಿ. ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತದ ಪ್ರವರ್ತಕರು ಯಾರಂತಂದ್ರೆ ಫೆಡ್ರಿಕ್ ಸ್ಕಿನ್ನರ್ ಅವರು. ಸೊ ನಾಲ್ಕನೇ ಸಿದ್ಧಾಂತ ಬರುತ್ತೆ ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರ ಅಂತಂದ್ರೆ ಪ್ಯಾಲೋ, ಇವಾನ್ ಪೆಟ್ರೋವಿಚ್ ಪ್ಯಾಲೋ ಅನ್ನೋರು ಈ ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು. ಸೊ ಈ ಒಂದು ಸಿದ್ಧಾಂತಕ್ಕೆ ಇನ್ನೊಂದು ಹೆಸರಿದೆ, ಏನಂದ್ರೆ ಅಭಿಜಾತ ಸೋಪಾದಿತ ಅನುಕ್ರಿಯಾವಾದ ಅಂತ ಕೂಡ ಕರೀತಾರೆ. ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತಕ್ಕೆ ಅಭಿಜಾತ ಸೋಪಾದಿತ ಅನುಕ್ರಿಯಾವಾದ ಅಂತ ಕೂಡ ಕರೀತಾರೆ. ಈ ಸಿದ್ಧಾಂತವನ್ನ ಮಂಡಿಸಿದವರು ಯಾರಂತಂದ್ರೆ ಪ್ಯಾಲೋ ಅವರು, ಮೂಲತಃ ರಷ್ಯಾ ದೇಶದವರು. ಎ ಬಿ ವ್ಯಾಟ್ಸನ್ ಕೂಡ ಈ ಸಿದ್ಧಾಂತದ ಪ್ರತಿಪಾದಕರು. ಇವರು ಮೂಲತಃ ಅಮೆರಿಕ ದೇಶದವರು. ಅದೇ ರೀತಿಯಾಗಿ ಮುಂದೆ ನೋಡ್ತಾ ಬಂದ್ರೆ ಫ್ರೆಂಡ್ಸ್, ಸಾಮಾಜಿಕ ಕಲಿಕಾ ಸಿದ್ಧಾಂತ. ಈ ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನ ಆಲ್ಬರ್ಟ್ ಬಂಡೂರಾ ಅವರು ಏನ್ ಮಾಡ್ತಾರೆ ಅಂದ್ರೆ ಮಂಡಿಸ್ತಾರೆ. ಇವರು ಮೂಲತಃ ಕೆನಡಾ ದೇಶದವರು. ಸಾಮಾಜಿಕ ಕಲಿಕಾ ಸಿದ್ಧಾಂತ. ಅದೇ ರೀತಿಯಾಗಿ ಮನೋವಿಶ್ಲೇಷಣಾ ಸಿದ್ಧಾಂತ. ವಿಶೇಷವಾಗಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬಹಳಷ್ಟು ಬಾರಿ ನಮಗೆ ಸಿದ್ಧಾಂತಗಳ ಕುರಿತು ಪ್ರಶ್ನೆಯನ್ನು ಕೇಳಿದ್ದಂದ್ರೆ ಮನೋವಿಶ್ಲೇಷಣಾ ಸಿದ್ಧಾಂತದ ಕುರಿತು. ಸೊ ಇದನ್ನ ಮಂಡಿಸ್ತಾರೆ ಅಂತಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅವರು, ಮೂಲತಃ ಆಸ್ಟ್ರೇಲಿಯಾ ದೇಶದವರು, ಸಾರಿ ಆಸ್ಟ್ರಿಯಾ ದೇಶದವರು. ಮನೋವಿಶ್ಲೇಷಣಾ ಸಿದ್ಧಾಂತ ಪ್ರವರ್ತಕರ್ಯಾರು? ಸಿಗ್ಮಂಡ್ ಫ್ರಾಯ್ಡ್ ಅವರು, ಮೂಲತಃ ಆಸ್ಟ್ರಿಯಾದವರು. ಅದೇ ರೀತಿಯಾಗಿ ಅಗತ್ಯತೆ ಶ್ರೇಣಿ, ಈ ವಿಚಾರವನ್ನು ಮಂಡಿಸಿದವರು ಅಂತಂದ್ರೆ ಅಬ್ರಹಾಂ ಮ್ಯಾಸ್ಲೆ ಅವರು. ಇವರು ಮೂಲತಃ ಅಮೆರಿಕ ದೇಶದವರು. ಸೊ ಇದು ಕೂಡ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಅಗತ್ಯತೆಯ ಶ್ರೇಣಿ ಈ ಒಂದು ಪರಿಕಲ್ಪನೆಯನ್ನು ಹೇಳಿದವರು ಅಬ್ರಹಾಂ ಮ್ಯಾಸ್ಲೆ ಅವರು, ಮೂಲತಃ ಅಮೆರಿಕ ದೇಶದವರು. ಪಾದ ಸೋಪಾನ ಕಲಿಕೆ ಅನ್ನೋದು ರಾಬರ್ಟ್ ಗ್ಯಾನೆ ಅವರದು, ಮೂಲತಃ ಅವರು ಅಮೆರಿಕ ದೇಶದವರು. ಅನ್ವೇಷಣಾ ಕಲಿಕೆ ಅನ್ನೋದು ಬ್ರೂನರ್ ಅವ್ರದ್ದು, ಇವರು ಮೂಲತಃ ಅಮೆರಿಕಾದವರು. ಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತ ಅನ್ನೋದು ಜೆ.ಸಿ. ಬ್ರೂನರ್ ಅವರು ಮಂಡಿಸಿದಂಥ ಸಿದ್ಧಾಂತ. ಸೊ ಜೆ.ಸಿ. ಬ್ರೂನರ್ ಅವರು ಮೂಲತಃ ಅಮೆರಿಕ ದೇಶದವರು. ಸೊ ಅದೇ ರೀತಿಯಾಗಿ ಪ್ರಭುತ್ವ ಕಲಿಕಾ ಸಿದ್ಧಾಂತವನ್ನ ಜಿಮ್ಮಿನ್ ಬ್ಲೂಮ್ ಅವರು ಏನ್ ಮಾಡ್ತಾರೆ ಅಂದ್ರೆ ಮಂಡಿಸ್ತಾರೆ. ಅವರು ಮೂಲತಃ ಅಮೆರಿಕ ದೇಶದವರು. ಮನೋಸಾಮಾಜಿಕ ವಿಕಾಸ ಸಿದ್ಧಾಂತವನ್ನ ಎರಿಕ್ಸನ್ ಅವರು ಮಂಡಿಸ್ತಾರೆ. ಅವರು ಮೂಲತಃ ಜರ್ಮನ್ ಮತ್ತೆ ಅಮೆರಿಕ ಎರಡೂ ದೇಶಗಳಿಗೆ ಸಂಬಂಧಿಸಿದವರು. ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ. ಅದೇ ರೀತಿಯಾಗಿ ನೈತಿಕ ವಿಕಾಸ ಸಿದ್ಧಾಂತವನ್ನ ಕೋಲ್ಬರ್ಗರು ಏನ್ ಮಾಡ್ತಾರೆ ಅಂದ್ರೆ ಮಂಡಿಸ್ತಾರೆ. ಸೊ ಕೋಲ್ಬರ್ಗ್ ಅವರು ಮೂಲತಃ ಅಮೆರಿಕ ದೇಶದವರು. ಹಾಗೆ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರವರ್ತಕರು ಯಾರಂತಂದ್ರೆ ಜೀನ್ ಪಿಯಾಜೆ. ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕರು ಜೀನ್ ಪಿಯಾಜೆ ಅವರು. ಸೊ ಮೂಲತಃ ಅವರು ಸ್ವಿಟ್ಜರ್ಲ್ಯಾಂಡ್ನವರು. ಸೊ ಅದೇ ರೀತಿಯಾಗಿ ವಿಕಾಸಾತ್ಮಕ ಕಾರ್ಯಗಳು ಈ ಒಂದು ಸಿದ್ಧಾಂತವನ್ನ ಹರ್ಮಿಂಗ್ ಹರ್ಟ್ಸ್ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಮಂಡಿಸ್ತಾರೆ. ಅವರು ಮೂಲತಃ ಅಮೆರಿಕ ದೇಶದವರು. ವಿಶೇಷವಾಗಿ ಬುದ್ಧಿಶಕ್ತಿಯ ದ್ವಿಕಾರವಾದವನ್ನ ಮಂಡಿಸಿದವರು ಸ್ಪಿಯರ್ಮೆನ್, ಇವರು ಮೂಲತಃ ಇಂಗ್ಲೆಂಡ್ನವರು. ನೆನ್ಪಿಟ್ಕೊಳ್ಳಿ, ಬುದ್ಧಿಶಕ್ತಿಯ ದ್ವಿಕಾರವಾದವನ್ನ ಮಂಡಿಸಿದವರು ಸ್ಪಿಯರ್ಮೆನ್ ಅನ್ನೋರು. ಸೊ ಅವರು ಮೂಲತಃ ಇಂಗ್ಲೆಂಡ್ ದೇಶದವರು. ಅದೇ ಬುದ್ಧಿಶಕ್ತಿಯ ಮೂರು ಆಯಾಮಗಳ ವಾದವನ್ನ ಮಂಡಿಸಿದವರು ಗಿಲ್ಫೋರ್ಡ್. ಬುದ್ಧಿಶಕ್ತಿಯ ಮೂರು ಆಯಾಮಗಳನ್ನ ಹೇಳಿದವರು ಗಿಲ್ಫೋರ್ಡ್ ಅವರು. ಇವರು ಮೂಲತಃ ಅಮೆರಿಕದವರು. ಬುದ್ಧಿಶಕ್ತಿಯ ಬಹುಕಾರವಾದವನ್ನು ಮಾಡಿದವರು ತಾರಂಡೈಕ್, ಇವರು ಮೂಲತಃ ಅಮೆರಿಕ ದೇಶದವರು. ಸೊ ನೆನ್ಪಿಟ್ಕೊಳ್ಳಿ, ಬುದ್ಧಿಶಕ್ತಿಯ ಮೇಲೆ ಮೂರು ವಿಷಯಗಳನ್ನ ನಾನು ಹೇಳ್ತಿದ್ದೀನಿ. ಸೊ ಬುದ್ಧಿಶಕ್ತಿಯ ದ್ವಿಕಾರವಾದವನ್ನ ಸ್ಪಿಯರ್ಮೆನ್ ಹೇಳಿದ್ರೆ, ಬುದ್ಧಿಶಕ್ತಿಯ ಮೂರು ಆಯಾಮಗಳ ವಾದವನ್ನ ಹೇಳಿದವರು ಗಿಲ್ಫೋರ್ಡ್ ಆಗ್ತಾರೆ. ಸೊ ಬುದ್ಧಿಶಕ್ತಿಯ ಬಹುಕಾರವಾದವನ್ನ ಹೇಳಿದವರು ತಾರಂಡೈಕ್ ಅವರು, ಮೂಲತಃ ಅಮೆರಿಕ ದೇಶದವರು. ಅದೇ ರೀತಿಯಾಗಿ ಸಮಾನ ಮೂಲಾಂಶಗಳ ಕಲಿಕಾ ವರ್ಗಣೆಯ ವಾದ ಈ ಒಂದು ಸಿದ್ಧಾಂತದ ಪ್ರತಿಪಾದಕರು ಕೂಡ ತಾರಂಡೈಕರಾಗ್ತಾರೆ. ಸೊ ಮೂಲತಃ ಅವರು ಅಮೆರಿಕ ದೇಶದವರು. ಅದೇ ರೀತಿಯಾಗಿ ಕಲಿಕಾ ವರ್ಗಾವಣೆಯ ಸಾರ್ವತ್ರಿಕವಾದ ಅನ್ನೋದು CHZ ಅನ್ನೋರ್ದು. ಇದು ಅವರು ಮೂಲತಃ ಏನ್ ಮಾಡ್ತಾರೆ ಅಂದ್ರೆ ಅಮೆರಿಕ ದೇಶದವರಾಗಿರ್ತಾರೆ. ಕಲಿಕಾ ವರ್ಗಾವಣೆಯ ಸಾರ್ವತ್ರಿಕವಾದ ಅನ್ನೋದು CHZ ಅನ್ನೋರ್ದು. ಕಲಿಕಾ ವರ್ಗಾವಣೆಯ ಔಪಚಾರಿಕ ಶಿಸ್ತಿನವಾದ ಅನ್ನ ವಿಲಿಯಂ ಜೇಮ್ಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮಂಡಿಸ್ತಾರೆ. ಮೂಲತಃ ಅವರು ಅಮೆರಿಕ ದೇಶದವರು. ಕಲಿಕೆಯ ಪುಷ್ಟೀಕರವಾದ ಅನ್ನೋದು ಕ್ಲಾರ್ಕ್ ಎಲ್ ಹಲ್ ಅನ್ನೋರ್ದು, ಅವರು ಮೂಲತಃ ಅಮೆರಿಕ ದೇಶದವರು. ಮಾನವತಾವಾದ ಅನ್ನೋದು ಕಾರ್ಲ್ ರೋಜರ್ ಅವ್ರದ್ದು ಮತ್ತೆ ಅಬ್ರಹಾಂ ಮ್ಯಾಸ್ಲೋ ಅವ್ರದ್ದು. ಮಾನವತಾವಾದ ಅನ್ನೋದು ಕಾರ್ಲ್ ರೋಜರ್ ಮತ್ತೆ ಅಬ್ರಹಾಂ ಮ್ಯಾಸ್ಲೋ ಅವ್ರದ್ದು. ಪುಷ್ಟೀಕರಣವಿಲ್ಲದ ಕಲಿಕಾ ಸಿದ್ಧಾಂತ ಅನ್ನೋದು ಎಡ್ವಿನ್ ರಾಯ್ ಗುತ್ರಿ ಅನ್ನೋರ್ದು, ಮೂಲತಃ ಅವರು ಅಮೆರಿಕ ದೇಶದವರು. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಇಷ್ಟು 24 ಸಿದ್ಧಾಂತಗಳನ್ನು ನಾನು ಈ ಒಂದು ಸೆಷನಲ್ಲಿ ನಿಮಗೆ ಅವರ ಸಿದ್ಧಾಂತಗಳು ಮತ್ತು ಪ್ರತಿಪಾದಕರನ್ನ ಕುರಿತು ಏನು ಮಾಡಿದ್ದೀನಿ ಅಂದರೆ ಚರ್ಚೆಯನ್ನು ಮಾಡಿದ್ವಿ. ಸೊ ಮುಂದಿನ ಸೆಷನ್ನಲ್ಲಿ ಇದೇ ರೀತಿ ಶೈಕ್ಷಣಿಕ ಮನೋವಿಜ್ಞಾನದ ಒಂದಿಷ್ಟು ಮಾಹಿತಿಗಳನ್ನು ಥಿಯರಿ ಕ್ಲಾಸಸ್ಗಳನ್ನು ಮಾಡಬೇಕನ್ನೋ ಉದ್ದೇಶವಿದೆ. ಸೊ ಮುಂದಿನ ಸೆಷನ್ನಲ್ಲಿ ನಿಮಗೆ ಅದರ ಒಂದು ಅನುಕೂಲವನ್ನು ಮಾಡಿಕೊಡ್ತೇನೆ ಅಂತ ಹೇಳ್ತಾ, ಸೊ ಇದೇ ಮೊದಲು ಬಾರಿಗೆ ನೀವು ಏನಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ಸೆಷನ್ನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.